ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಇಂದು ಶನಿವಾರ ಈ ಹತ್ತೊಂಬತ್ತು ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ ಆರು ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಇದು ನಮ್ಮ ಚಾನಲ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ನೇಹಿತರೆ. ತುಂಬ ಅಂದ್ರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ದೀರಾ, ಸರ್ ನಮಗೆ ಹಣ ಬಂದಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಸರ್ ನಮಗೆ. ತುಂಬ ಅಂದ್ರೆ ತುಂಬ ಜನ ಈ ಬ ಈ ಬೇರೆ ಸಮಯದಲ್ಲಿ ಹೇಳ್ತಾ ಇದ್ರು, ಸರ್ ಯಾಕೆ ಸರ್ ನಮ್ಗೆ ಹಣನೇ ಬರ್ತಾ ಇಲ್ಲ ಸರ್ ಅಂತ ತುಂಬ ಅಂದ್ರೆ ತುಂಬ ಜನ ಅವರ ಒಂದು ಕಷ್ಟವನ್ನು ಹೇಳ್ಕೊಳ್ತಾ ಇದ್ರು. ಆದರೆ ಇವಾಗ ಇಲ್ಲಿ ಹಣ ಬಂದಿರುವಂಥದ್ದು ಸ್ನೇಹಿತರೆ, ಇದೊಂದು ಭರ್ಜರಿ ಆಗಿರುವಂಥ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಿ, ಯಾವಾಗ ಹಣ ಬಂತು ಸರ್, ಎಲ್ಲಿ ಹಣ ಬಂತು ಸರ್ ಅಂತ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಯಾರಿಗೆಲ್ಲ ಹಣ ಬಂದಿದೆ, ಯಾರಿಗೆಲ್ಲ ಹಣ ಬಂದಿಲ್ಲ, ಟೋಟಲ್ ಆಗಿ ಹತ್ತೊಂಬತ್ತು ಜಿಲ್ಲೆಗಳು ಯಾವ್ಯಾವು ಅಂತ ಅದನ್ನೆಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ದಯವಿಟ್ಟು ಸ್ನೇಹಿತರೆ, ಮೊದಲನೇದಾಗಿ ನಾ ಹೇಳುವಂಥದ್ದನ್ನು ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಮಿಸ್ಟೇಕನ್ನು ಮಾಡ್ತಾ ಇದ್ದೀರಾ. ಏನು ಮಿಸ್ಟೇಕು ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಇಲ್ಲಿ ನೀವು ಮಿಸ್ಟೇಕ್ ಮಾಡ್ತಾ ಇರುವಂಥದ್ದು ಸಿಂಪಲ್ ಸ್ನೇಹಿತರೆ. ನೀವು ಮೇಯ್ನ್ ಆಗಿ ಆಧಾರ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಸ್ನೇಹಿತರೆ. ಕೆಲವರು ಕೆಲವರದ್ದು ಆಧಾರ್ ಕಾರ್ಡ್ ಕರೆಕ್ಟಾಗಿಲ್ಲ ಅಂತಂದರೆ ಇನ್ನು ಕೆಲವರದ್ದು ಏನಾಗಿರುವಂಥದ್ದು ಅಂತಂದರೆ ಇಲ್ಲಿ ಮಿಸ್ಟೇಕ್ ಆಗಿರುವಂಥದ್ದು. ನಾನು ಹೇಳ್ತೀನಲ್ಲ ಸ್ನೇಹಿತರೆ, ಕೆಲವರದ್ದು ಫೋನ್ ನಂಬರ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಿಮ್ಮ ಒಂದು ಏನು ಬ್ಯಾಂಕ್ ಅಕೌಂಟ್ಗೆ ಫೋನ್ ನಂಬರ್ ಲಿಂಕ್ ಇಲ್ಲ ಅಂತಂದಂದರೆ ಏನಾಗುತ್ತೆ ಇಲ್ಲಿ? ಮೊದಲನೇದಾಗಿ ನಾನು ನಿಮಗೆ ಒಂದೊಂದೇ ಪಾಯಿಂಟನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಯಾರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಏನೇನಾಗತ್ತೆ ಸರ್ ಹೇಳಿ ಸರ್ ಅಂತ ತುಂಬ ಅಂದ್ರೆ ತುಂಬ ಜನರಿಗೆ ನನಗೊತ್ತು ಕ್ಯೂರಿಯಾಸಿಟಿ ಇರುವಂಥದ್ದು. ಇಲ್ಲಿ ಮೇಯ್ನ್ಲಿ ಏನಾಗತ್ತೆ ಅನ್ನೋಕ್ಕಿಂತ ಸ್ನೇಹಿತರೆ, ಖಂಡಿತವಾಗ್ಲೂ ನಾನು ಹೇಳ್ತೀನಲ್ಲ, ಎಲ್ಲರೂ ಕೂಡ ಆ ಒಂದು ಫೋನ್ ನಂಬರ್ ಅಂದರೆ ಫೋನ್ ನಂಬರ್ಗೆ ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿ ಇಟ್ಕೊಳ್ಳುವಂಥದ್ದು ಸೂಕ್ತ ಸ್ನೇಹಿತರೆ. ಯಾಕೆ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ದೀರಾ, ನಮಗೆ ಫೋನ್ ನಂಬರ್ಗೆ ನಮ್ಮೊಂದು ಏನು ಇದು ಎಂತ ಆಧಾರ್ ಕಾರ್ಡ್ ಅಥವಾ ಏನು ಬ್ಯಾಂಕ್ ಅಕೌಂಟ್ ನಂಬರ್ ಲಿಂಕ್ ಇಲ್ಲ ಸರ್, ಏನು ಮಾಡುವಂಥದ್ದು ಸರ್ ಹೇಳಿ ಸರ್ ಅಂತ. ಖಂಡಿತವಾಗ್ಲೂ ನಾನು ಹೇಳ್ತೀನಲ್ಲ ಸ್ನೇಹಿತರೆ, ಎಲ್ರಿಗೂ ಕೂಡ ನನಗೆ ಇಲ್ಲಿ ಏನು ಆಲ್ಮೋಸ್ಟ್ ಹೇಳ್ತಿರುವಂಥದ್ದು, ಯಾರೆಲ್ಲ ಮಹಿಳೆಯರಿದ್ದೀರಾ ನಿಮ್ಮೆಲ್ರಿಗೂ ಕೂಡ ಇಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಭರ್ಜರಿಯಾಗಿ ಗುಡ್ ನ್ಯೂಸ್ ಇರುವಂಥದ್ದು ಸ್ನೇಹಿತರೆ. ಯಾರೂ ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ ಸ್ನೇಹಿತರೆ. ಇಲ್ಲಿ ಇಲ್ಲಿ ಭರ್ಜರಿಯಾದ ಗುಡ್ ನ್ಯೂಸ್ ಇರುವಂಥದ್ದು. ಇಲ್ಲಿ ಪ್ರತಿ ಒಬ್ರಿಗೂ ಕೂಡ ನಾನು ನಿಮ್ಗೆ ಹೇಳ್ತೀನಲ್ಲ, ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಹಣವನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಹೇಗೆ ಹಣವನ್ನು ಪಡ್ಕೊಳ್ಬೋದು? ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಿಂದ ಮೂರು ದೊಡ್ಡ ಬದಲಾವಣೆಗಳಾಗ್ತಾ ಇರುವಂಥದ್ದಂತ. ಹೌದು ಸ್ನೇಹಿತರೆ, ಅದರಲ್ಲಿ ದೊಡ್ಡ ಬದಲಾವಣೆಗಳನ್ನ ಕರ್ನಾಟಕ ಸರ್ಕಾರ ಮಾಡಿರುವಂಥದ್ದು. ಏನು ಬದಲಾವಣೆ?
ಏನು ಬದಲಾವಣೆ ಆಗ್ತಾ ಇದೆ ಸರ್ಕಾರದಿಂದ, ಏನು ಅದಕ್ಕೆ ರೂಲ್ಸನ್ನು ಚೇಂಜ್ ಮಾಡ್ತಾ ಇದ್ದಾರೆ ಅಥವಾ ಏನು ಮಾಡ್ತಾ ಇದ್ದಾರೆ ಸರ್ಕಾರ, ಏನು ಚೇಂಜ್ ಮಾಡ್ತಾ ಇದ್ದಾರೆ ಹೇಳಿ. ಖಂಡಿತವಾಗ್ಲೂ ನಾನು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ, ಏನು ಚೇಂಜ್ ಮಾಡ್ತಾ ಇದ್ದಾರೆ ಅಂತ ತುಂಬ ಅಂದ್ರೆ ತುಂಬ ಜನರಿಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ತುಂಬ ಅಂದ್ರೆ ತುಂಬ ಜನರಿಗೆ ಗೊತ್ತಿಲ್ಲ. ಇಲ್ಲಿ ರೂಲ್ಸನ್ನು ಚೇಂಜ್ ಮಾಡ್ತಾ ಇರುವಂಥದ್ದು ಕರ್ನಾಟಕ ಸರ್ಕಾರ. ಇಲ್ಲಿ ರೂಲ್ಸನ್ನು ಯಾಕೆ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ನಮಗೂ ಕೂಡ ಗೊತ್ತಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಸ್ನೇಹಿತರೆ, ಇಲ್ಲಿ ನಮಗೆ ಇಷ್ಟೇ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, ಸರ್ಕಾರದವರು ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ರಿಗೂ ಹಾಕ್ಬೇಕಂತಂದ್ರೆ ಈ ಒಂದು ರೂಲ್ಸನ್ನು ಚೇಂಜ್ ಮಾಡಲೇಬೇಕಂತ ಸ್ನೇಹಿತರೆ. ಖಂಡಿತವಾಗ್ಲೂ ಇಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಅಂತಲ್ಲ, ಎಲ್ರಿಗೂ ಕೂಡ ಎಲ್ಲರ ಏನು ಎಲ್ಲರ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣದ ರೂಲ್ಸನ್ನು ಚೇಂಜ್ ಮಾಡಿರುವಂಥದ್ದು ಅದು ಎಲ್ರಿಗೂ ಕೂಡ ಅಪ್ಲೈ ಆಗುತ್ತೆ ಸ್ನೇಹಿತರೆ. ಏನು ಆ ರೂಲ್ಸ್ ಹಾಗಾದರೆ, ಆ ರೂಲ್ಸ್ ಹಾಗಾದರೆ ಏನು, ಆ ಒಂದು ರೂಲ್ಸನ್ನು ಹೇಗೆ ಪಡೆದುಕೊಳ್ಳುವಂಥದ್ದು ಅಂತಂದರೆ ಆ ಒಂದು ರೂಲ್ಸನ್ನು ಹೇಗೆ ನಾವು ಫೈಂಡ್ ಔಟ್ ಮಾಡುವಂಥದ್ದು, ಅದನ್ನು ಹೇಗೆ ಫಾಲೋ ಮಾಡುವಂಥದ್ದು. ಹೌದು, ಹಾಗಾದರೆ ಇದನ್ನು ಹೇಗೆ ನಾವು ಪಡ್ಕೊಳ್ಳುವಂಥದ್ದು, ಫಾಲೋ ಮಾಡುವಂಥದ್ದು ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್ ಅಂತ ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾನು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ, ಈ ಒಂದು ರೂಲ್ಸನ್ನು ಹೇಗೆ ಫಾಲೋ ಮಾಡೋದಪ್ಪ ಅಂತಂದರೆ ಮೂರು ರೂಲ್ಸ್ಗಳನ್ನು ಅಪ್ಲೈ ಮಾಡಿರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ಜಿಲ್ಲೆಗಳ ಹೆಸರನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಹಾವೇರಿ, ಕೋಲಾರ, ಕೊಪ್ಪಳ, ಬೀದರ್, ಉಡುಪಿ, ಚಿಕ್ಕಮಗಳೂರು, ಮಂಡ್ಯ, ಕೊಡಗು, ಬಳ್ಳಾರಿ, ಏನು ಇದು ವಿಜಯನಗರ, ವಿಜಯಪುರ, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಆಲ್ಮೋಸ್ಟ್ ಇದರಲ್ಲಿ ಬೆಳಗಾವಿ ಮತ್ತು ಯಾದಗಿರಿ, ಆಲ್ಮೋಸ್ಟ್ ಏನು ಕರ್ನಾಟಕದ ಹತ್ತೊಂಬತ್ತು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಸ್ನೇಹಿತರೆ. ಯಾರೂ ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ ಸ್ನೇಹಿತರೆ. ಇದರಲ್ಲಿ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಹಣ ಜಮಾ ಸ್ನೇಹಿತರೆ. ಹಾಗಾದರೆ ಯಾರಿಗೆಲ್ಲ ಹಣ ಬರೋದಿಲ್ಲ? ಆಲ್ಮೋಸ್ಟ್ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ, ಆದರೆ ಇಲ್ಲಿ ಹತ್ತು ಲಕ್ಷ ಮಹಿಳೆಯರಿಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಇದು ಸರ್ಕಾರದಿಂದ ಒಂದು ರೂಲ್ಸ್ ಹಾಕಿರುವಂಥದ್ದು. ಎರಡನೇ ರೂಲ್ಸ್ ಬಂದ್ಬಿಟ್ಟು ನಿಮ್ಮ ಒಂದು ಫೋನ್ ನಂಬರ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇರಲೇಬೇಕು, ನಿಮ್ಮ ಒಂದು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ಗೆ ಲಿಂಕ್ ಇರಲೇಬೇಕು. ಇಲ್ಲಾಂತಂದರೆ ನಿಮ್ಮನ್ನು ಫೈಂಡ್ ಔಟ್ ಮಾಡಲಿಕ್ಕೆ ಸರ್ಕಾರಕ್ಕೆ ಕಷ್ಟ ಆಗುತ್ತೆ. ಎರಡನೇ ರೂಲ್ಸ್. ಮೂರನೇ ರೂಲ್ಸ್ ಬಂದುಬಿಟ್ಟು ಇಲ್ಲಿ ನಿಮಗೆ ಏನು ಮೇಯ್ನಾಗಿ ನಿಮ್ಮ ಒಂದು ಏನು ನಿಮ್ಮ ಒಂದು ಫೋಟೋ ಅಥವಾ ಏನೇ ಇರಲಿ, ಫೋಟೋ ಮತ್ತು ಅಡ್ರೆಸ್, ಇದು ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಇದರಲ್ಲಿ ಏನು ವೋಟರ್ I ಡಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಇರಬೇಕು. ಯಾಕಪ್ಪ ಅಂತಂದರೆ ಅಲ್ಲಿ ನೀವು ಹೆಚ್ಚು ಕಮ್ಮಿ ಆಗಿ ಕೊಡಬಾರ್ದು. ವೋಟರ್ I D me miss ಆದರೂ ಅಡ್ಡಿಲ್ಲ, ಅಂದರೆ ಆ ರೀತಿ ಅಂತಲ್ಲ, ಪಾನ್ ಕಾರ್ಡ್ ಮತ್ತು ಏನು ರೇಷನ್ ಕಾರ್ಡಲ್ಲಿ ಕರೆಕ್ಟಾಗಿ ಇರಬೇಕು. ಪಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ರೇಷನ್ ಕಾರ್ಡಲ್ಲಿ ಕರೆಕ್ಟಾಗಿರಬೇಕು. ವೋಟರ್ I ಡಿಯಲ್ಲೂ ಕರೆಕ್ಟಾಗಿ ಇರಬೇಕು ಸ್ನೇಹಿತರೆ. ವೋಟರ್ I ಡಿಯಲ್ಲೂ ಕರೆಕ್ಟಾಗಿರಬೇಕು. ವೋಟರ್ I ಡಿಯಲ್ಲೂ ಕರೆಕ್ಟಾಗಿದ್ದರೆ ಮಾತ್ರ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಈ ಇಷ್ಟು ಕೆಲಸವನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಜಮೆ ಆಗತ್ತೆ. ಖಂಡಿತವಾಗ್ಲೂ ಹಣ ಜಮೆ ಆಗಲಿ ಎಲ್ರಿಗೂ ಕೂಡ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಟಾಟಾ, ಬಾಯ್.